Malegaalada Ondu Sanje. ಲೇಖಕರು ಯಂಡಮೂರಿ ವೀರೇಂದ್ರನಾಥ್. ಕನ್ನಡಕ್ಕೆ RV Kattimani. ಉಪೋದ್ಘಾತ. ಪ್ರತಿಯೊಂದು ಕಥೆ ಎಲ್ಲೋ ಒಂದೆಡೆ ಆರಂಭವಾಗಬೇಕು. ಈ ಕಥೆಯನ್ನು ಸುಮಾರು 1000 ವರ್ಷಗಳ ಹಿಂದಿನಿಂದ ಆರಂಭಿಸೋಣ. ಕ್ರಿಸ್ತಶಕ 1026. Khurasak, the land of rising sun, ಉದಯ ಸೂರ್ಯನ ನಾಡು. ರತ್ನಗರ್ಭವೆಂದು ಖ್ಯಾತಿಗಳಿಸಿದ ಭಾರತ ದೇಶವನ್ನು ದೋಚಿ ಲೂಟಿ ಮಾಡಲು ಸುಮಾರು 1000 ವರ್ಷಗಳ ಹಿಂದೆ ಮಹಮ್ಮದ್ ಗಜ್ನಿ ಆ ಪ್ರಾಂತ್ಯದಿಂದಲೇ ಪಯಣಿಸಿದ್ದ. ಹಿಮಾಲಯ ಕಣಿವೆಗಳ ನಡುವೆ ಸಾಗಿ ಬಂದು ಸೋಮನಾಥ ದೇವಾಲಯವನ್ನು ಧ್ವಂಸ ಮಾಡಿದ. ಅನಂತರ 100 ವರ್ಷಗಳಿಗೆ ಘೋರಿ ಮಹಮ್ಮದ್ ಆ ಪ್ರದೇಶದಿಂದಲೇ ಬಂದು ಟಾರಿಯನ್ ಯುದ್ಧದಲ್ಲಿ ಪೃಥ್ವಿರಾಜನನ್ನು ಸೋಲಿಸಿದ. ಆಗ ಅದರ ಹೆಸರು ಆರ್ಯಾನ ಎಂದಿತ್ತು. ಆರ್ಯರು ವಾಸಿಸಿದ ನಾಡಾದ್ದರಿಂದ ಅದಕ್ಕೆ ಆ ಹೆಸರು ಬಂದಿದ್ದು ಎನ್ನುತ್ತಾರೆ. ಅದು ಧೃತರಾಷ್ಟ್ರನ ಪತ್ನಿ ಗಾಂಧಾರಿ ಜನಿಸಿದ ನಾಡು. ಮಂಗೋಲಿಯಾದಿಂದ ಭಾರತದತ್ತ ಸಾಗಿ ಬಂದ ಚೆಂಗೇಸ್ ಖಾನ್ ಅಲ್ಲಿನ ಪರ್ವತಾಂತರಾಳದ ಗುಹೆಗಳಲ್ಲೇ ಬಿಡದಿ ಹೂಡಿದ್ದ. ಅದಾದ ನಂತರ 300 ವರ್ಷಗಳಿಗೆ ಈ ಬಾರಿ ಇತ್ತಲಿಂದ ಅತ್ತ ಹೋದ ಅಕ್ಬರ್ ಆ ಪ್ರಾಂತವನ್ನಾಳಿದ. ಪರ್ವತಗಳ ಇತ್ತ ಕಡೆ ಕಾಶ್ಮೀರಿ ಗುಲಾಬಿಗಳು, ಹುಲ್ಲುಗಾವಲುಗಳು, ಅತ್ತ ಕಡೆ ಬೆಟ್ಟ ಗುಡ್ಡ ಗುಹೆಗಳು, ಬೀಳು ನೆಲ, ಮರುಭೂಮಿ. The land of rising sun. ಅಲ್ಲಿನವರು ಮಾತಾಡುವ ಭಾಷೆಯ ಹೆಸರು ಪುಸ್ತು. ಅಲ್ಲಿನ ಪರ್ವತಗಳು, ನದಿ ತೊರೆಗಳು, ಜಲಪಾತಗಳು ಹಾಗೇ ಇದ್ದವು. ಹಿಮಪಾತ, ಹಿಮತೂಫಾನು, ಮಂಜಿನ ಬಿಂದು ಇವ್ಯಾವುವೂ ಬದಲಾಗಲಿಲ್ಲ. ರಾಜರು ಬದಲಾದರು, ರಾಜ್ಯಗಳ ಸೀಮೆಗಳು ಬದಲಾದವು, ವಂಶಗಳು ಬದಲಾದವು. ಕೇವಲ ಹೆಸರುಗಳಷ್ಟೇ ಇತಿಹಾಸದ ಪುಟಗಳಲ್ಲಿ ಉಳಿದುಕೊಂಡವು. ಈ ರೀತಿ ಕಾಲಗರ್ಭದಲ್ಲಿ 800 ವರ್ಷಗಳು ಕರಗಿ ಹೋದವು. ಎಲ್ಲಿ ಸೌಭಾಗ್ಯ ಇಲ್ಲವೋ ಅಲ್ಲಿ ರಕ್ತಪಾತ ಅನಿವಾರ್ಯ. ಎಲ್ಲಿ ಹಸಿವು ರಾಜ್ಯವಾಳುತ್ತದೋ ಅಲ್ಲಿ ಖಡ್ಗವೇ ಶಾಸನ ಬರೆಯುತ್ತದೆ. ಬೆಳೆ ಬೆಳೆಯದ ಸ್ಥಳದಲ್ಲಿ ನಾಗರಿಕತೆ ಬೆಳೆಯಲೊಲ್ಲೆ ಎನ್ನುತ್ತದೆ. ಹಸಿವಿದ್ದಲ್ಲಿ ನಂಬಿಕೆ ಉಳಿಯದು. ಅದಕ್ಕೆ ಆ ಜನಾಂಗ ಒಡೆದು ಚೂರು ಚೂರಾಗಿ ಅನೇಕ ಪಂಗಡಗಳಾಗಿ ಬೇರ್ಪಟ್ಟಿತ್ತು. The land of rising sun ಮತ್ತೂ 100 ವರ್ಷಗಳು ಉರುಳಿದವು. ಕ್ರಿಸ್ತಶಕ 1928.
ಕಾಲಚಕ್ರ ತಿರುಗುತ್ತಲೇ ಇತ್ತು. ಬ್ರಿಟಿಷರು ಈ ನೆಲದಿಂದ ಕಾಲ್ತೆಗೆಯುವ ಮುನ್ನ ಭಾರತ ಪಾಕಿಸ್ತಾನಗಳನ್ನು ಬೇರ್ಪಡಿಸಿಯೇ ಹೋದರು. ಜವಾಹರ್ಲಾಲರ ದಯೆಯಿಂದಾಗಿ ಕಾಶ್ಮೀರ ರಾವಣ ಕಾಷ್ಠ ಹೊತ್ತಿಕೊಂಡಿತು. ಅಮೆರಿಕ, ರಷ್ಯಾಗಳು ಜಗತ್ತಿನ ಎರಡು ಸೂಪರ್ ಪವರ್ ರಾಷ್ಟ್ರಗಳಾಗಿ ಬೆಳೆಯತೊಡಗಿದ್ದವು. ದುರದೃಷ್ಟವಶಾತ್ ಭಾರತ ದೇಶ ಸಮಾಜವಾದದತ್ತ ಒಲವು ತೋರಿಸಿ ರಷ್ಯಾಕ್ಕೆ ಹತ್ತಿರವಾಯಿತು. ಅದರಿಂದಾಗಿ ಸ್ವಾಭಾವಿಕವಾಗಿಯೇ ಅಮೆರಿಕ ಪಾಕಿಸ್ತಾನವನ್ನು ಬಳಿಗೆಳೆದುಕೊಂಡಿತು. ಜಗತ್ತಿನ ಇತರ ಭಾಗದಲ್ಲಿ ಇಷ್ಟೆಲ್ಲ ಬದಲಾವಣೆಗಳಾಗುತ್ತಿದ್ದರೂ ಉದಯ ಸೂರ್ಯನ ನಾಡು ಮಾತ್ರ ಹಾಗೇ ಇತ್ತು. ಆದರೆ ಬ್ರಿಟಿಷರು ಗದ್ದುಗೆ ಏರಿಸಿ ಹೋದ ಜಹೀರ್ ಶಾ ಮಾತ್ರ ನಿರಂಕುಶನಾದ. ಹಸಿವಿನ ಮರುಭೂಮಿಯಲ್ಲಿ ಯಾವುದೇ ಇಸಂ ಕೂಡ ಶಾಶ್ವತವಾಗಿ ನೆಲೆ ನಿಲ್ಲಲಾಗದಲ್ಲವೇ? ಜಹೀರ್ ಶಾನಿಗೆ ವಿರುದ್ಧವಾಗಿ 1973ರಲ್ಲಿ ರಷ್ಯನ್ನರ ಕುಮ್ಮಕ್ಕಿನಿಂದ ಕ್ರಾಂತಿ ತಲೆಯೆತ್ತಿತು. ರಷ್ಯಾದ ಕೃಪಕಟಾಕ್ಷವಿದ್ದ ಮಾರ್ಕ್ಸಿಸ್ಟ್ ರಿಪಬ್ಲಿಕನ್ ಪಕ್ಷ ಅಧಿಕಾರಕ್ಕೆ ಬಂತು. ಆದರೆ ಅದೇ ಪ್ರದೇಶದಲ್ಲಿರುವ ಮತ್ತೊಂದು ಪಂಗಡ ಮೊಜಾಹಿದ್ದೀನರು. ಪುಸ್ತೂನ್ ಭಾಷೆಯಲ್ಲಿ ಮೊಜಾಹಿದ್ದೀನರೆಂದರೆ ಪವಿತ್ರ ಯುದ್ಧವೀರರು ಎಂದರ್ಥ. ಇವರಿಗೆ ಇನ್ನೊಬ್ಬರ ಅಧೀನದಲ್ಲಿರುವುದೆಂದರೆ ಇಷ್ಟವಿದ್ದಿಲ್ಲ. ಆದ್ದರಿಂದ ಕಮ್ಯುನಿಸ್ಟರ ಮೇಲೆ ಯುದ್ಧ ಘೋಷಿಸಿದರು. ಪಕ್ಕದಲ್ಲಿ ಒಂದು ಕಣ್ಣಿಟ್ಟೇ ಇದ್ದ ಪಾಕಿಸ್ತಾನಕ್ಕೆ ರಷ್ಯಾದ ಪ್ರಾಬಲ್ಯವನ್ನು ಎದುರಿಸಲು ಒಳ್ಳೆಯ ಅವಕಾಶ ದೊರಕಿದಂತಾಯಿತು. ತತ್ಕ್ಷಣ ಮೊಜಾಹಿದ್ದೀನರಿಗೆ ತನ್ನ ಸಹಾಯ ಸಹಕಾರಗಳನ್ನು ಒದಗಿಸಿತು. ಮಾರ್ಕ್ಸಿಸ್ಟ್ ರಿಪಬ್ಲಿಕನ್ ಪಕ್ಷದ ವಿರುದ್ಧ ದಂಗೆ ಶುರುವಾಯಿತು. ಅದಕ್ಕೆ ಹೇಗೂ ಅಮೆರಿಕಾದ ಒತ್ತಾಸೆ ಇದ್ದೇ ಇತ್ತು. ಅದರಿಂದಾಗಿ ರಷ್ಯಾಕ್ಕೆ ಮೈ ಉರಿಯಿತು. ಚಿಕ್ಕದೊಂದು ಪ್ರದೇಶದ ಮೇಲಿನ ತನ್ನ ಹಿಡಿತವನ್ನು ಇನ್ನೊಂದು ಪುಟ್ಟ ರಾಷ್ಟ್ರ ಪಾಕಿಸ್ತಾನ ಪ್ರಶ್ನಿಸುವ ರೀತಿ ವರ್ತಿಸಿದ್ದು ಅದರಿಂದ ಸಹಿಸಲಾಗಲಿಲ್ಲ. ಮತ್ತೊಂದೆಡೆ
Sample complete. Ready to continue?